Jai Bharat, Vande Mataram. ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಅಟ್ಟಹಾಸ ಇನ್ನೂ ಮುಗಿದಿಲ್ಲ. ಆದರೆ ಅಲ್ಲಿ ಒಂದು ಭೀಕರ ಘಟನೆ ನಡೆದಿದೆ. ಅದು ಕೂಡ ಗುರಿಯಾಗಿಸಿಕೊಂಡು ನಡೆದಂತಹ ಘಟನೆ. ಅಂಥದ್ದೇನಾಯಿತು? ಈ ದಾಳಿ ಯಾರು ಮಾಡಿದ್ದು? ಯಾವ ಸಂಘಟನೆ ಈ ದಾಳಿಯನ್ನು ಹೊತ್ತಿಕೊಂಡಿದೆ? ಅದರ ಬಗ್ಗೆ ತಿಳಿಸುತ್ತೇನೆ. ನಾಗರಿಕರ ಮೇಲೆ ಇದೊಂದು ದೊಡ್ಡ ರೀತಿಯ ದಾಳಿ ಅಂತ ಹೇಳ್ಬೋದು. ಸಂಪೂರ್ಣವಾಗಿ ಹೇಳಬೇಕಾದರೆ ಭದ್ರತಾ ವೈಫಲ್ಯವಾಗಿದೆ. ಕಾಶ್ಮೀರದೊಳಗೆ ಹೇಗೆ ಬಂದರು ಅನ್ನೋದೇ ಗೊತ್ತಾಗಲಿಲ್ಲ. ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ಪ್ರವಾಸಿಗಾರರನ್ನೇ ಗುರಿಯಾಗಿಸಿಕೊಂಡು ಉಗ್ರರು ಗುಂಡಿನ ದಾಳಿ ನಡೆಸಿದರು. ನಾನು ವಿಡಿಯೋ ಮಾಡುತ್ತಿರುವ ಸಂದರ್ಭದಲ್ಲಿ ಮೂವತ್ತು ಪ್ರವಾಸಿಗರು ಬಲಿಯಾಗಿದ್ದರು. ಈ ಗುಂಡಿನ ದಾಳಿಯಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಜನರಿಗೆ ಕೂಡ ಗಂಭೀರ ಗಾಯಗೊಂಡಿದ್ದಾರೆ. ಪ್ರವಾಸಿಗರು ಬರುತ್ತಿದ್ದ ವಾಹನವನ್ನು ತಡೆದು ಕೇವಲ ಪುರುಷರ ಮೇಲೆ ದಾಳಿ ನಡೆಸಿದ್ದಾರೆ. ಮಹಿಳೆ ಹಾಗೂ ಮಕ್ಕಳನ್ನು ಬಿಟ್ಟು ಬಿಟ್ಟಿದ್ದಾರೆ. ಎಷ್ಟು ಬೇಡಿಕೊಂಡರೂ ಕೂಡ ಉಗ್ರರು ಇವರ ಮೇಲೆ ದಾಳಿ ಮಾಡಿದ್ದನ್ನು ಬಿಟ್ಟಿಲ್ಲ. ಇದರಲ್ಲಿ ಎಷ್ಟೋ ಜನರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈ ಘಟನೆಯನ್ನು ಇಡೀ ದೇಶವೇ ಖಂಡಿಸಿದೆ. ಪ್ರಧಾನಿ ಮೋದಿ ಈ ದಾಳಿಯನ್ನು ಕೂಡ ಖಂಡಿಸಿದ್ದಾರೆ. ಈ ದಾಳಿ ಹಿಂದೆ ಯಾರಿದ್ದಾರೆ ಅವರನ್ನು ಸುಮ್ಮನೆ ಬಿಡುವುದಿಲ್ಲ. ಹೀನ ಕೃತ್ಯ ಎಸಗಿದವರನ್ನು ಕಟಕಟಕ ಮುಂದೆ ನಿಲ್ಲಿಸುತ್ತೇನೆ. ಭಯೋತ್ಪಾದನೆ ವಿರುದ್ಧ ನಮ್ಮ ಹೋರಾಟ ಅಚಲ ಎಂದು ಹೀಗೆ ಹೇಳುವ ಮೂಲಕ ಟ್ವೀಟ್ನಲ್ಲಿ ಭಯೋತ್ಪಾದಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಇದರ ಹಿಂದೆ ವಿಡಿಯೋದಲ್ಲಿ ಕೂಡ ನಾನು ಉಲ್ಲೇಖಿಸಿದೆ, ಪ್ರಪಂಚನಾದ್ಯಂತ ಎಲ್ಲಾದರೂ ಭಯೋತ್ಪಾದಕ ದಾಳಿ ನಡೆದರೆ ಅದರ ಲಿಂಕ್ ಪಾಕಿಸ್ತಾನದಲ್ಲಿ ಇರುತ್ತೆ ಅಂತ. ಇಲ್ಲಿಯೂ ಕೂಡ ಅದು ಸಾಬೀತಾಗಿದೆ. ಈ ದಾಳಿ ಯಾವ ಉಗ್ರ ಸಂಘಟನೆ ನಡೆಸಿದಂತ ಗೊತ್ತಾಗಿದೆ. ಆ ಉಗ್ರ ಸಂಘಟನೆ ಹೆಸರೇ the resistant front. ಇದೊಂದು ಲಷ್ಕರ್ ಎ ತೊಯ್ಬನ ಶಾಖೆಯಾಗಿದೆ. ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ಭಾರತ ಸರ್ಕಾರ ರದ್ದುಗೊಳಿಸಿದ ನಂತರ ಹೊರಹೊಮ್ಮಿದ ಸಂಘಟನೆ. ಮುನ್ನೂರ ಎಪ್ಪತ್ತನೇ ವಿಧಿಯ ರದ್ದತಿಯಾದ ಆರು ತಿಂಗಳೊಳಗೆ ಲಷ್ಕರ್ ಎ ತೊಯ್ಬಾ ಸೇರಿದಂತೆ ವಿವಿಧ ಉಗ್ರಗಾಮಿ ಸಂಘಟನೆಗಳನ್ನು ಸಂಯೋಜಿಸುವ ಮೂಲಕ ಈ ಉಗ್ರ ಸಂಘಟನೆ ರಚನೆಯಾಗಿದೆ. ಸಾಜಿದ್ ಭಟ್, ಸಜ್ಜದ್ ಗುಲ್ ಮತ್ತು ಸಲೀಂ ರೆಹಮಾನಿ ಈ ಸಂಘಟನೆಯ ಪ್ರಮುಖರಾಗಿದ್ದಾರೆ. ಇವರೆಲ್ಲರೂ ಎಲಿಟ್ ಜೊತೆ ಸಂಬಂಧವನ್ನು ಹೊಂದಿದ್ದಾರೆ. ಈ ಭಯೋತ್ಪಾದಕರು ಇದಕ್ಕಿಂತ ಮುಂಚೆ ಭಾರತೀಯ ಸೈನಿಕರನ್ನು ಗುರಿಯಾಗಿಸಿ ದಾಳಿ ನಡೆಸಿದರು. ಆದರೆ ಈಗ ಕಾಶ್ಮೀರಕ್ಕೆ ಬರುತ್ತಿರುವ ಪ್ರವಾಸಿಗರ ಮೇಲೆ ದಾಳಿ ನಡೆಸುತ್ತಿದ್ದಾರೆ. ಮುಖ್ಯವಾಗಿ ಏನೆಂದರೆ, ಈಗ ಶಾಲೆ ಮಕ್ಕಳಿಗೆ ರಜೆಯ ದಿನ. ಹೀಗಾಗಿ ರಜೆಯ ದಿನ ಕಳೆದುಕೊಳ್ಳಲು ಹೆಚ್ಚಿನ ಪ್ರವಾಸ ಕೈಗೊಳ್ಳುತ್ತಾರೆ. ಅದರಲ್ಲಿ ಜಮ್ಮು ಕಾಶ್ಮೀರವು ಕೂಡ ಪ್ರಮುಖ ಸ್ಥಳ. ಇನ್ನು ಮದುವೆಯಾದ ನವದಂಪತಿಗಳು ಕೂಡ ಅಲ್ಲಿಗೆ ವಿಸಿಟ್ ಕೊಡ್ತಾರೆ. ಅಮರನಾಥ ಯಾತ್ರೆ ಜುಲೈನಲ್ಲಿ ಆರಂಭವಾಗಲಿದೆ. ಇದನ್ನೇ ಟಾರ್ಗೆಟ್ ಮಾಡಿಕೊಂಡಿರುವ ಈ ಉಗ್ರರು ಅವರ ಮೇಲೆ ದಾಳಿ ನಡೆಸಿದ್ದಾರೆ. ಈ ಸಂಘಟನೆಯನ್ನು ಗೃಹ ಸಚಿವಾಲಯ ಎರಡು ಸಾವಿರದ ಇಪ್ಪತ್ತ ಮೂರರ ಜನವರಿಯಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ತಡೆಗಟ್ಟುವಿಕೆ ಕಾಯ್ದೆ ಯು ಎ ಪಿ ಎ ಅಡಿಯಲ್ಲಿ ಟಿ ಆರ್ ಎಫ್ ಮತ್ತು ಅದರ ಸಂಘಗಳನ್ನು ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸಿದೆ.
ಟಿಆರ್ಎಫ್ ಈ ಸಂಘಟನೆಯು ಜಮ್ಮು ಮತ್ತು ಕಾಶ್ಮೀರದ ಜನರನ್ನು ಭಾರತೀಯ ರಾಜ್ಯದ ವಿರುದ್ಧ ಈ ಭಯೋತ್ಪಾದಕ ಸಂಘಟನೆಗಳು ಸೇರಲು ಪ್ರಚೋದಿಸಲು ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಈ ಮಾನಸಿಕ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿದೆ ಎಂದು ಸಚಿವಾಲಯ ಹೇಳಿದೆ. ಇನ್ನು ಇದಕ್ಕೆ ದೇಶವೇ ಇದರ ರಿವೆಂಜ್ ಬಯಸುತ್ತಿದೆ. ಇನ್ನು ಇದಕ್ಕೆ ಉಗ್ರರ ನಿರ್ಮೂಲನೆ ಕೂಡ ಆಗಬೇಕು. ಈಗ ಮಾಡದಿದ್ದರೆ ಇನ್ಯಾವಾಗ ಮಾಡ್ತೀರಿ ಈ ಉಗ್ರರ ನಿರ್ಮೂಲನೆ?